ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಬಹಳಷ್ಟು ವಿಭಿನ್ನವಾದ ಘಟನೆಗಳು ಘಟಿಸುತ್ತಾ ಹೋಗುತ್ತೆ. ನಮಗೆ ಯಾವಾಗ ಯಾವ ರೀತಿ ನಮ್ಮ ಜೀವನದಲ್ಲಿ ತಿರುವುಗಳು ಬರುತ್ತೆ ಅಂತ ಸಹ ತಿಳಿಯೋದಕ್ಕೆ ಅಸಾಧ್ಯ. ಆದರೆ ನಮ್ಮ ಜನ್ಮ ನಕ್ಷತ್ರ, ನಮ್ಮ ಗ್ರಹಗತಿಗಳು ಹಾಗೂ ನಮ್ಮ ಹೆಸರಿನ ಮೂಲಕ ನಮ್ಮ ಜೀವನದಲ್ಲಿ ಯಾವ ಯಾವ ರೀತಿಯ ಘಟನೆಗಳು ಘಟಿಸಬಹುದು, ನಮ್ಮ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ, ನಮ್ಮ ಫ್ಯೂಚರ್ ಅಥವಾ ನಮ್ಮ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ತಿಳ್ಕೋಬೋದು. ನಮ್ಮ ಗ್ರಹಗಳಲ್ಲಿ ಆಗುವ ಬದಲಾವಣೆಗಳು ಹಾಗೂ ನಮ್ಮ ರಾಶಿ ನಕ್ಷತ್ರಗಳ ಮೇಲೆ ಆಗುವ ಬದಲಾವಣೆಗಳು ನಮ್ಮ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಅದೇ ರೀತಿ ಈ ಆಕರ್ಷಣೆ ಅನ್ನೋದು ಸಹ ನಮ್ಮ ರಾಶಿಯ ಮೇಲೆ ನಿಂತಿದೆ. ನಮ್ಮ ರಾಶಿಯು ಮತ್ತು ಗ್ರಹಗತಿಗಳಲ್ಲಾಗುವ ಸ್ಥಾನಪಲ್ಲಟಗಳ ಮೂಲಕ ಒಬ್ಬ ವ್ಯಕ್ತಿಯ ರಾಶಿಯಲ್ಲಿ ಆಕರ್ಷಣೆಯನ್ನು ಉಂಟು ಮಾಡುತ್ತೆ. ಹಾಗೆ ಅವರ ಸ್ವಭಾವವನ್ನು ಸಹ ಬದಲಾವಣೆ ಮಾಡುತ್ತೆ ಈ ರಾಶಿಗಳು. ನಾನು ಈ ವಿಡಿಯೋದಲ್ಲಿ ಯಾವ ಯಾವ ರಾಶಿಗಳು ಹೆಂಗಸರನ್ನ ಅಂತ ಅಂದರೆ ಹುಡುಗಿಯರನ್ನ ಅಥವಾ ಸ್ತ್ರೀಯರನ್ನ ಅಟ್ರ್ಯಾಕ್ಟ್ ಮಾಡೋದ್ರಲ್ಲಿ ಮೇಲುಗೈ ಸಾಧಿಸಿವೆ ಅಂತ ತಿಳ್ಕೊಳ್ಳೋಣ. ಆ ಆರು ರಾಶಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ರಾಶಿಗಳಿಗೂ ಸಹ ತನ್ನದೇ ಆದ ವಿಶೇಷತೆ ಹಾಗೂ ವಿಶಿಷ್ಟತೆ ಇದ್ದೇ ಇರುತ್ತೆ. ಹಾಗೆ ಆ ರಾಶಿಯಲ್ಲಿ ಆಗುವ ಬದಲಾವಣೆಗಳು, ರಾಶಿಯಲ್ಲಾಗುವ ಗ್ರಹಗತಿಗಳ ಬದಲಾವಣೆಗಳು ನೇರವಾಗಿ ವ್ಯಕ್ತಿಯ ಮೇಲೆ ಪರಿಣಾಮವನ್ನು ಬೀಳುತ್ತೆ. ಹಾಗೆ ಇಲ್ಲಿ ರಾಶಿ ನಕ್ಷತ್ರ ಮತ್ತು ಜನ್ಮ ನಕ್ಷತ್ರದ ಪ್ರಕಾರ ನಾನು ಹೇಳಲೊರಟಿರುವ ಈ ಆರು ರಾಶಿಗಳಲ್ಲಿ ಅತ್ಯಂತ ಹೆಚ್ಚು ಆಕರ್ಷಣೆ ಇದೆ ಅಂತಲೇ ಹೇಳ್ಬೋದು. ಈ ಕುಟ್ ಈ ರಾಶಿಯವರು ಸ್ತ್ರೀಯರನ್ನು ಆದಷ್ಟು ಬೇಗ ಆಕರ್ಷಣೆಗೆ ಒಳಗಾಗಿಸ್ತಾರೆ ಹಾಗೂ ಇವರಿಗೆ ಅವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಎಲ್ಲ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ಹಾಗೆ ಇವರು ಸ್ತ್ರೀಯರನ್ನು ಒಲಿಸಿ ಅವರ ಮೆಚ್ಚುಗೆಯನ್ನು ಗಳಿಸ್ಕೋತಾರೆ ಹಾಗೂ ಸದಾಕಾಲ ಅವರ ಪರವಾಗಿ ನಿಂತು ಸ್ತ್ರೀಯರ ಮೆಚ್ಚುಗೆಯನ್ನು ಪಡೆದು ಸದಾಕಾಲ ಸ್ತ್ರೀಯರೊಂದಿಗೆ ಸ್ತ್ರೀಲೋಲನಾಗಿ ಇರುತ್ತಾರೆ. ಹಾಗಾದರೆ ಆ ಆರು ರಾಶಿಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಮೊದಲನೆಯದು ಮಿಥುನ ರಾಶಿ, ಎರಡನೆಯದು ಸಿಂಹರಾಶಿ, ಮೂರನೆಯದು ತುಲಾರಾಶಿ, ನಾಲ್ಕನೆಯದು ಮೇಷರಾಶಿ, ಐದನೆಯದು ಕುಂಭರಾಶಿ, ಆರನೆಯದು ವೃಶ್ಚಿಕ ರಾಶಿ.
ಈ ಆರು ರಾಶಿಗಳಿಗೂ ಸಹ ಆಕರ್ಷಣೆ ಬಹಳಷ್ಟು ಹೆಚ್ಚಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ಆರು ರಾಶಿಗಳ ವ್ಯಕ್ತಿಗಳಿಗೆ ಸ್ತ್ರೀಯರು ಆದಷ್ಟು ಬೇಗ ಒಲಿಯುತ್ತಾರೆ. ಹಾಗೆ ಬೇರೆ ರಾಶಿಗಳಿಗೂ ಸಹ ಒಲಿಯುತ್ತಾರೆ, ಆದರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಈ ವಿಡಿಯೋವನ್ನು ಈ ಆರು ರಾಶಿಯವರಿಗೆ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.